ನಾವು ನೋಡಿದ ಮೊದಲನೇ ಮೂವಿ ಕಲ್ಪನಾ. ಹಾಗೆ ನಾವು ಯಾವ ಥರ ಡೈಲಿ ಮೀಟ್ ಮಾಡ್ತಿದ್ವಿ ಗೊತ್ತಾ? ನಾನು ಬೇಲೂರಿಂದ ಕಾಲೇಜ್ ಮುಗಿಸ್ಕೊಂಡು ಹಾಸನ್ ಹೊಸ ಬಸ್ ಸ್ಟ್ಯಾಂಡಿಗೆ ಬರ್ತಿದ್ದೆ. ಇವ್ರು ನನಗೋಸ್ಕರ ಅಲ್ಲಿ ಕಾಯ್ತಾ ಇರ್ತಿದ್ರು. ಮತ್ತು ಅಲ್ಲಿಂದ ನಾವು ಬೇಲೂರಿಗೆ ಹೋಗಿ ವಾಪಸ್ಸು ಹಾಸನಿಗೆ ಬರ್ತಿದ್ವು. ಈ ಥರ ನಮ್ಮದು ಡೈಲಿ ಭೇಟಿ ಆಗ್ತಿತ್ತು. ಇವ್ರು ಒಂದಿನ ನನ್ನನ್ನು ಮೈಸೂರಿಗೆ ಕರ್ಕೊಂಡು ಹೋದ್ರು. ಮೈಸೂರಲ್ಲಿ ಕರ್ಕೊಂಡು ಹೋಗಿದ್ದ ಪ್ಲೇಸ್ ಯಾವುದು ಗೊತ್ತಾ? ಝೂ. ಹಾಗೆ ನನಗೊಂದು ಟೆಡಿ ಬೇರ್ ಕೂಡ ಗಿಫ್ಟ್ ಮಾಡಿದ್ರು. ಅದು ನನ್ನ ಮೊದಲನೇ ಗಿಫ್ಟ್.
ಹುಡುಗಿರೇನು ಆರಾಮಾಗಿ ಹುಡುಗರ ಜೊತೆ ಬಂದ್ಬಿಡ್ತಾರೆ. ಇವಳಿಗೆ ಮೈಸೂರು ಕರ್ಕೊಂಡು ಹೋಗೋದಕ್ಕೆ ದುಡ್ಡು ಬೇಕಲ್ವಾ? ಆಗಿನ ಟೈಮಲ್ಲಿ ನನ್ನ ಫ್ರೆಂಡು ಚೈತ್ರ ಅನ್ನೋಳು ದುಡ್ಡು ಕೊಟ್ಟಿದ್ಲು. ಅವ್ಳು ಸಾಲ ಅಂತ ಕೊಟ್ಟಿದ್ಲು. ಮತ್ತೆ ನಾನು ಅವಳಿಗೆ ಹಿಂತಿರುಗಿಸ್ಕೊಡ್ಲೇ ಇಲ್ಲ ದುಡ್ಡನ್ನ. ಇನ್ನು ಮೈಸೂರಿನಲ್ಲಿ ನನ್ನ ರಿಲೇಟಿವ್ ಮಧು ಇದ್ದ. ಅವನು ನಮ್ಮನ್ನ ಮೈಸೂರು ಝೂಗೆ ಕರ್ಕೊಂಡು ಹೋದ. ಮೈಸೂರಿನಲ್ಲಿ ಮೊದಲನೇ ಪ್ಲೇಸ್ ಹೋಗಿದ್ದು ಮೈಸೂರು ಝೂಗೆ. ಇನ್ನು ಬೇಲೂರು ಬಗ್ಗೆ ಹೇಳಿದ್ಲಲ್ಲ, ಇವಳಿಗೆ ಬೇಲೂರು ಟು ಹಾಸನ್ನು ಫ್ರೀಯಾಗಿ ಬಸ್ ಪಾಸ್ ಇತ್ತು. ನಾನು ಇಲ್ಲಿಂದ ದುಡ್ಡನ್ನ ಖರ್ಚು ಮಾಡಿ ಇಲ್ಲಿಂದ ಬೇಲೂರಿಗೆ, ಬೇಲೂರಿಂದ ಹಾಸನ್ಗೆ ಓಡಾಡ್ತಾ ಇದ್ದೆ. ಅದಕ್ಕೆ ಹೇಳೋದು ಲವ್ is blind ಅಂತ.
ಹೀಗೆ ಓಡಾಡ್ಕೊಂಡು ತುಂಬಾ ಖುಷಿಯಾಗಿದ್ವಿ. ಡಿಪ್ಲೊಮಾ ಫಸ್ಟ್ ಸೆಮ್ ರಿಸಲ್ಟ್ ಬಂತು. ಇಬ್ರದ್ದು ಕೂಡ ಒಂದು ಸಬ್ಜೆಕ್ಟ್ ಫೇಲ್ ಆಗಿತ್ತು. ಆ ಟೈಮಲ್ಲಿ ತುಂಬಾ ಧೈರ್ಯ ತುಂಬಿದ್ರು. ಇಷ್ಟು ಚೆನ್ನಾಗಿದ್ದು ನಮ್ಮ ಪ್ರೀತಿ ಮಧ್ಯೆ ಅದು ಯಾವ ಕೆಟ್ಟ ದೃಷ್ಟಿ ಬಿತ್ತೋ ಗೊತ್ತಿಲ್ಲ. ಮೂರನೇವ್ರ ಮಾತು ಕೇಳಿ ನಾನು ಇವ್ರ ಮೇಲೆ ತುಂಬಾ ಅನುಮಾನ ಪಟ್ಟೆ. ಫೋನ್, ಮೆಸೇಜ್ ಏನೂ ಕೂಡ ಇವ್ರಿಗೆ ನಾನು ಮಾಡ್ತಿರ್ಲಿಲ್ಲ. ನಾವು ಪ್ರೀತಿಸಿದವ್ರ ಮೇಲೆ ಯಾರಾದರೂ ಏನಾದರೂ ಹೇಳಿದ್ರೆ ತಪ್ಪೋ ಸರಿನೋ ಅಂತ ತಿಳ್ಕೊಳ್ದಲೆ ನಾವು ಅದನ್ನ ತಗೋಬಿಡ್ತೀವಿ. ಅದೇ ನಾವು ಮಾಡೋದು ದೊಡ್ಡ ತಪ್ಪು. ನಾನು ಮೂರನೇವ್ರ ಮಾತು ಕೇಳಿ ಮಾಡಿದ ತಪ್ಪನ್ನ ನೀವು ಯಾವತ್ತೂ ಮಾಡಕ್ಕೆ ಹೋಗ್ಬೇಡಿ.
ನಮ್ಮ ಲವ್ ಸ್ಟೋರಿ ವಿಡಿಯೋ ಇನ್ನೂ ಕಂಟಿನ್ಯೂ ಮಾಡಬೇಕು ಅಂದರೆ ಕಮೆಂಟಲ್ಲಿ ತಿಳಿಸ್ಕೊಡಿ.